ಆತ್ಮೀಯರೇ ನಮಸ್ಕಾರ. ನಾನು ಇಂದು ಥೋರಿಯಂ ವಿಕಿರಣ ಪಟುತ್ವ ಕುರಿತು OttoHahn ಅವರು ತಿಳಿಸಿರುವ ಮಾಹಿತಿಯನ್ನು ತಮಗೆ ತಿಳಿಸಲಿದ್ದೇನೆ. ಜರ್ಮನಿಯ ದೇಶದ ರೇಡಿಯೋ ರಸಾಯನವಿಜ್ಞಾನಿಯಾಗಿದ್ದ ಅಟ್ಟೊ ಹಾನ್ರವರು ಒಂದು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರ ಮಾರ್ಚ್ ಎಂಟರಂದು ಫ್ರಾಂಕ್ಫುರ್ಟ್ನಲ್ಲಿ ಜನಿಸಿದರು. ಥೋರಿಯಂನ ವಿಕಿರಣಪಟು ಭಸ್ಮಪತನದ ರೇಡಿಯೋಆಕ್ಟಿವ್ ಬ್ರೇಕ್ಡೌನ್ ಅವಧಿಯಲ್ಲಿ ಉತ್ಪತ್ತಿಯಾದ ಕೆಲವು ರೇಡಿಯೋ ಸಮಸ್ಥಾನಿಗಳನ್ನು (radio isotopes) ಹಾನ್ರವರು ಕಂಡುಹಿಡಿದರು. ಅವರು ಒಂದು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ರೇಡಿಯೋಥೋರಿಯಂ, ಒಂದು ಸಾವಿರದ ಒಂಬೈನೂರ ಏಳರಲ್ಲಿ ಮಿಸೋಥೋರಿಯಂಗಳನ್ನು ಕಂಡುಹಿಡಿದರು. ಅವರು ಒಂದು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮಹಿಳಾ ವಿಜ್ಞಾನಿ LiseMeitner ರವರ ಸಾವಿರದ ಎಂಟುನೂರ ಎಪ್ಪತ್ತೆಂಟು ರಿಂದ ಸಾವಿರದ ಒಂಬೈನೂರ ಅರವತ್ತೆಂಟು ಜೊತೆ ಸೇರಿ ಒಂದು ಹೊಸ ಧಾತುವಿನ ಅಧಿಕ ಜೀವಾವಧಿಯ ಸಮಸ್ಥಾನಿಯನ್ನು ಕಂಡುಹಿಡಿದು, ಅದಕ್ಕೆ ಪ್ರೊಟಾಕ್ಟಿನಿಯಂ (protactinium) ಎಂಬುದಾಗಿ ನಾಮಕರಣ ಮಾಡಿದರು. ಬೀಜಕೋಶದಲ್ಲಿ ಸಮನಾದ ಒಂದೇ ರೀತಿಯ ಉಪಪರಮಾಣ್ವಿಕ ಕಣಗಳಿದ್ದರೂ (sub atomic) ಬೇರೆ, ಬೇರೆ ಶಕ್ತಿ ಮತ್ತು ಅರ್ಧಾಯುವನ್ನು (half-life) ಹೊಂದಿರುವ ರೇಡಿಯೋ ಸಮಸ್ಥಾನಿಗಳು, ಅಂದರೆ ಬೈಜಿಕ ಸಮಾಂಗಿಗಳನ್ನು (nuclear isomers) ಅವರಿಬ್ಬರೂ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಕಂಡುಹಿಡಿದರು. ಅಟ್ಟೊ ಹಾನ್ರವರು ಬೈಜಿಕ ವಿದಳನದ ಪ್ರಕ್ರಿಯೆಗೆ NuclearFission ಮತ್ತು ಸರಪಳಿ ಕ್ರಿಯೆಗೆ ಚೈನ್ ರಿಯಾಕ್ಷನ್ ನಾಂದಿ ಹಾಡಿದರು. ಅವರ ಸಂಶೋಧನೆಗಳು ಮುಂದೆ ಒಂದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮೊದಲ ಪರಮಾಣು ಬಾಂಬ್ ಸ್ಫೋಟಕ್ಕೆ ದಾರಿ ಮಾಡಿಕೊಟ್ಟಿತು. ಅಟ್ಟೊಹಾನ್ರವರ ಸಂಶೋಧನೆಗಳಿಗೆ ಒಂದು ಸಾವಿರದ ಒಂಬೈನೂರ ನಲವತ್ನಾಲ್ಕು ರ ಭೌತವಿಜ್ಞಾನಕ್ಕೆ ಮೀಸಲಾದ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಯಿತು. ಅಟೋಹಾನ್ ರವರು ಒಂದು ಸಾವಿರದ ಒಂಬೈನೂರ ಅರವತ್ತೆಂಟರ ಜುಲೈ ಇಪ್ಪತ್ತೆಂಟರಂದು ಗೊಟಿಂಗೆನ್ನಲ್ಲಿ ನಿಧನರಾದರು. ನೂರ ಐದನೇ ಧಾತುವಿಗೆ ಅಟ್ಟೊಹಾನ್ರವರ ಗೌರವಾರ್ಥವಾಗಿ ಹಾನಿಯಂ ಎಂಬುದಾಗಿ ನಾಮಕರಣ ಮಾಡಲಾಗಿದೆ. ವಂದನೆಗಳು. ಮತ್ತೆ ಮುಂದಿನ ವಾರ ಇನ್ನೊಂದು ವಿಷಯದ ಮೇಲೆ.